ಹರಿ ಓಂ. ಆಪಾದಮೌಳಿಪರ್ಯಂತಂ ಗುರೂಣಾಂ ಆಕೃತಿಂ ಸ್ಮರೇತ್ ತೇನ ವಿಘ್ನಾಃ ಪ್ರಣಶ್ಯಂತಿ ಸಿದ್ಧಂತಿ ಚ ಮನೋರಥಾಃ. ಶ್ರೀ ಗುರುಭ್ಯೋ ನಮಃ. ಪರಮಗುರುಭ್ಯೋ ನಮಃ. ಶ್ರೀಮದಾನಂದತೀರ್ಥ ಭಗವತ್ಪಾದಾಚಾರ್ಯ ಗುರುಭ್ಯೋ ನಮಃ. ಮನ್ಮನೋಭೀಷ್ಟವರದಂ ಸರ್ವಾಭೀಷ್ಟಫಲಪ್ರದಂ ಪುರಂದರಗುರುಂ ವಂದೇ ದಾಸಶ್ರೇಷ್ಠಂ ದಯಾನಿಧಿಂ. ವಿದ್ಯಾವಿನಯಸಂಪನ್ನಾನ್ ಶಾಂತಾದಿಗುಣಬೃಂಹಿತಾನ್ ಸತ್ಶಾಸ್ತ್ರಪ್ರವಚನಾಸಕ್ತಾನ್ ಎಲೆಮೆಲಾರ್ಯಾನ್ ಗುರೂನ್ ಭಜೆ. ಪೃಥ್ವೀಮಂಡಲಮಧ್ಯಸ್ಥಾಃ ಪೂರ್ಣಬೋಧಮತಾನುಗಾಃ ವೈಷ್ಣವಾಃ ವಿಷ್ಣುಹೃದಯಾಃ ತಾನ್ ನಮಸ್ಸೇ ಗುರುನ್ಮಮ. ಹರಿ ಓಂ. ಶ್ರೀಶಾ ಪಾಹಿ. ಶ್ರೀ ಪುರಂದರದಾಸರು ರಚಿಸಿದ ಅನಂತಕೋಟಿ ಬ್ರಹ್ಮಾಂಡ ನಾಯಕ ಎಂಬ ಗದ್ಯ ಪಾಠವನ್ನು ಚಿಂತಿಸುತ್ತಿದ್ದೆವು. ನೂರ ಎಂಬತ್ತು ಗದ್ಯದ ಮಧ್ಯದಲ್ಲಿ ಎಂಬತ್ತೊಂದನೇ ಗದ್ಯ ಪುರಾಣ ಪುರುಷೋತ್ತಮ. ಪುರಾಣದಲ್ಲಿ ಸಾತ್ವಿಕ ಪುರಾಣವಾದ ಭಾಗವತವನ್ನು ಚಿಂತಿಸುತ್ತಿದ್ದೆವು. ಭಾಗವತವನ್ನು ಶ್ರೀಮದಾನಂದ ತೀರ್ಥರು ಗೀತಾ ಭಾಷ್ಯದಲ್ಲಿ ಹೇಳಿರ್ತಕ್ಕಂಥ ವಾಕ್ಯಗಳನ್ನು ಗಮನಿಸೋಣ. ಭಗವಂತನನ್ನು ಹೇಗೆ ತಿಳಿಯಬೇಕು ಎಂದು ವೇದವ್ಯಾಸ ದೇವರು ಭಾಗವತದಲ್ಲಿ ತಿಳಿಸಿಕೊಟ್ಟಿದ್ದಾರೆ. ಅದನ್ನು ಗೀತಾ ಭಾಷ್ಯದಲ್ಲಿ ಎರಡನೇ ಅಧ್ಯಾಯದಲ್ಲಿ ಇಪ್ಪತ್ತಾರನೇ ಶ್ಲೋಕಕ್ಕೋಸ್ಕರವಾಗಿ ಶ್ರೀಮದಾನಂದ ತೀರ್ಥರು ಉಪಯೋಗಿಸಿರ್ತಕ್ಕಂಥದ್ದು ದೇಹಂ ತು ತಂ ನ ಚರಮಂ. ನಮಗೆ ಕೊಟ್ಟಿರ್ತಕ್ಕಂಥ ದೇಹ ಅತಿ ಅಮೂಲ್ಯವಾದದ್ದು. ಇದನ್ನು ನಾವು ಬಳಸಿನೇ ಭಗವಂತ ಅನುಗ್ರಹ ಮಾಡಿಕೊಳ್ಳಬೇಕು. ಪುರಾಣ ಪುರುಷೋತ್ತಮ ಹೇಗಾದ ಅಂದರೆ ಅವನು ಸ್ವಯಂ ಸದಾಕಾಲ ಶುದ್ಧನಾಗಿರ್ತಕ್ಕಂಥ ಪರಂ ಜ್ಯೋತಿ. ಜೀವಿಗಳೆಲ್ಲರೂ ಪ್ರಾರಬ್ಧವಶಾತ್ ಅನಾದಿ ಕಾಮಕರ್ಮಾದಿವಶಾತ್ ದೋಷದಿಂದ ಕೂಡಿದ್ದಾರೆ. ದೋಷ ನಿಮಿತ್ತಕವಾಗಿ ಅನೇಕ ಯೋನಿಗಳಲ್ಲಿ ಸಂಚರಿಸುತ್ತಾರೆ. ತನ್ನಿಯಮಿತವಾಗಿ ಅನೇಕ ಶರೀರವನ್ನು ಪಡೆಯುತ್ತಾರೆ. ಇದನ್ನು ಭಾಗವತ ಹೇಳ್ತಾ ಇದೆ, ದೇಹಂ ತು ತಂ ನ ಚರಮಂ. ದೇಹವನ್ನು ನಂಬಿ ನಾವು ಬದುಕಬಾರದು, ದೇಹವನ್ನು ತ್ಯಾಗ ಮಾಡಬೇಕು.
ಈ ಪ್ರಸಂಗ ಅರ್ಜುನ ಬದುಕಲು ಅಪೇಕ್ಷೆ ಪಡಬಾರದು, ಧರ್ಮದ ಯುದ್ಧ ಬಂದಾಗ ದೇಹವನ್ನೇ ತ್ಯಜಿಸಬೇಕು ಎಂಬ ಅಭಿಪ್ರಾಯವನ್ನು ಹೇಳಿರುವುದನ್ನು ಭಾಗವತದಲ್ಲಿರ್ತಕ್ಕಂಥ ವಾಕ್ಯವನ್ನು ಇಲ್ಲಿ ಹೊಂದಿಸಿ ಹೇಳುತ್ತಿದ್ದಾರೆ. ದೇಹಂತು ತಂ ನ ಚರಮಂ ದೇಹೋಪಿ ದೈವವಶಗಃ. ಈ ದೇಹ ಎಂಬತಕ್ಕಂಥದ್ದು ನಮ್ಮ ವಶದಲ್ಲಿಲ್ಲ, ಭಗವಂತನ ವಶದಲ್ಲಿರ್ತಕ್ಕಂಥದ್ದು ಎಂಬುದು ತಿಳಿಬೇಕು ಎಂಬುದನ್ನು ಇನ್ನೊಂದು ವಾಕ್ಯದಿಂದ ಹೇಳ್ತಾ ಇದ್ದಾರೆ. ಬ್ರಹ್ಮೇತಿ ಪರಮಾತ್ಮೇತಿ ಭಗವಾನಿತಿ ಶಬ್ದತೆ. ಭಗವಂತ ಷಡ್ಗುಣ ಸಂಪೂರ್ಣನಾಗಿದ್ದಾನೆ. ಅವನು ನಮಗೆ ಸಾಧನೆಗೋಸ್ಕರ ಈ ಶರೀರವನ್ನು ಕೊಟ್ಟಿದ್ದಾನೆ. ಅವನನ್ನು ತಿಳಿಯಲು ಮಾತ್ರ ನಾವು ಉಪಯೋಗಿಸಿಕೊಳ್ಳಬೇಕು. ಕೇಚಿತ್ ಸ್ವದೇಹ, ನಮಗೆ ಇದೊಂದು ಅವಕಾಶ, ಈ ಅವಕಾಶವನ್ನು ಸರಿಯಾಗಿ ಉಪಯೋಗಿಸಿಕೊಳ್ಳಬೇಕು. ಅನ್ಯತಮೋ ಮುಕುಂದಾತ್ ಕೋ ನಾಮ ಲೋಕೆ ಭಗವತ್ ಪದಾರ್ಥ. ಮುಕುಂದ ಅಂದರೆ ಮೋಕ್ಷವನ್ನು ಕೊಡತಕ್ಕಂಥ ಅವನು ಎಲ್ಲ ಪದಾರ್ಥದಲ್ಲೂ ಇದ್ದಾನೆ. ಎಲ್ಲ ಪದಾರ್ಥವನ್ನು ಯಾತಕ್ಕೆ ಕೊಟ್ಟಿದ್ದಾನೆಂದರೆ ಭಗವಂತನ ಸ್ಮರಣೆ ನಮಗಾಗಬೇಕು ಎಂಬುದರ್ಥ. ಭಗವತ್ ಪದಾರ್ಥ, ಆದ್ದರಿಂದ ಎಲ್ಲ ಪದಾರ್ಥವು ಭಗವಂತನದೇ ಆಗಿದೆ. ನ ವೈ ಸಾತ್ಮ ಆತ್ಮವತಾಮದೀಶ್ವರೋ ಭುಂಕ್ತೆ ಹಿ ದುಃಖಂ ಭಗವಾನ್ ವಾಸುದೇವ. ಯಾರು ಭಗವಂತನ ತಿಳಿಯೋದಿಲ್ಲವೋ ಅವರು ಕೇವಲ ದುಃಖವನ್ನೇ ಉಣ್ಣಬೇಕಾಗುತ್ತದೆ. ಕರ್ಮಭಿಃ ಶುದ್ಧ ಸತ್ವಸ್ಯ ವೈರಾಗ್ಯಂ ಜಾಯತೆ ಹೃದಿ. ಶುದ್ಧ ಸತ್ವಗುಣ ಪ್ರಚುರವಾದ ಕರ್ಮಗಳಿಂದ ನಮಗೆ ವೈರಾಗ್ಯವನ್ನು ಪಡೆದುಕೊಳ್ಳಬೇಕು. ಆ ವೈರಾಗ್ಯದಿಂದ ಭಗವಂತನನ್ನು ಆರಾಧಿಸಬೇಕು. ಏನೆಂದು? ಪುರಾಣ ಪುರುಷೋತ್ತಮ ಎಂಬುದಾಗಿ. ಪುರಾಣ ಅಂದರೆ ನಮ್ಮ ಶರೀರ, ಪುರಾತನವಾಗಿ ಇರತಕ್ಕಂಥ ನಮ್ಮ ಬಿಂಬ ಅವನೇ ಪುರುಷೋತ್ತಮ. ಪುರಾಣ ಪುರುಷೋತ್ತಮ ಎಂಬತಕ್ಕಂಥದ್ದು ನಮ್ಮ ಬಿಂಬನಾಗಿರ್ ಬಿಂಬನೇ ಎಂಬ ಅನುಸಂಧಾನ ಬೇಕು. ಈಶ್ವರ ಇಚ್ಛೆಯ ವಿನಿವೇಶಿತ ಕರ್ಮಾಧಿಕಾರ. ಭಗವಂತ ನಮಗೆ ಈ ಕರ್ಮವನ್ನು ಕರ್ಮ ಮಾಡಲು ಅಧಿಕಾರವನ್ನು ಕೊಟ್ಟಿದ್ದಾನೆ, ನಾವು ಅದನ್ನು ನಿರ್ವಹಿಸಬೇಕು. ಏತತ್ ನಾನಾವತಾರಾಣಂ ನಿದಾನಂ ಬೀಜಮವ್ಯಯಂ ಹರಿಭವಾದಿವ ಸ್ವಯಂ ಪುರಾತ್ ವ್ಯವಸ್ಥಿತಾನಂತ ವೀರ್ಯ. ಭಗವಂತ ತನ್ನ ವಿಶೇಷ ಶಕ್ತಿಯಿಂದ ಈ ಬ ಜಗತ್ತನ್ನು ಸೃಷ್ಟಿಸಿದ್ದಾನೆ. ಶಮೋ ಮನ್ನಿಷ್ಠಿತ ಬುದ್ಧೇಹೇ ದಮ ಇಂದ್ರಿಯ ನಿಗ್ರಹ.
ನಾವು ನಮ್ಮ ಇಂದ್ರಿಯ ನಿಷ್ಠತೆಯಿಂದ ಇದ್ದು ಇಂದ್ರಿಯ ನಿಗ್ರಹ ಮಾಡಿದಾಗ ಅದಕ್ಕೆ ದಮ ಎಂದು ಹೆಸರು. ಶಮ ಎಂದರೆ ಮನ್ನಿಷ್ಠಿತ ಬುದ್ಧಿ ಭಗವಂತನಲ್ಲಿ ಇಡಬೇಕು. ದೇವಾನಂ ಗುಣಲಿಂಗಾನಾಂ ಅನುಷವಿಕ ಕರ್ಮಣಾಂ ಸತ್ವಂ ಏವ ಏಕಮನಸೋ ವೃತ್ತಿ ಸ್ವಾಭಾವಿಕೀ ತು ಯಾ ಅನಿಮಿತ್ತಂ ಭಗವತಿ ಭಕ್ತಿ ಸಿದ್ಧೇ ಗರೀಯಸಿ ಜರತ್ಯಾಶು ಯಾ ಕೋಶಂ ನಿರ್ಗೀಢಮನರೋ ಯಥಾ ಪಾನೇನ ತೇ ದೇವಕಥಾ ಸುಧಾಯಃ ಪ್ರವೃದ್ಧ ಭಕ್ತಾ ವಿತದಾಶಯಾ ಯೇ ವೈರಾಗ್ಯಸಾರಃ ಪ್ರತಿಲಭ್ಯ ಬೋಧಂ ಯಥಾ ಅಂಜಸಾ ತ್ವಾಂ ಪುರಕುಂಠದೀಷ್ಣಂ ಪುರಕುಂಠದೀಷ್ಣಂ ತಥಾ ಪರೇ ಸ್ವಾತ್ಮಸಮಾಧಿಯೋಗ ಬಲೇನ ಜಿತ್ವಾ ಪ್ರಕೃತಿಂ ಬಲಿಷ್ಠಾಂ ತ್ವಾಮೇವ ಧೀರಾ ಪುರುಷಂ ವಿಶಂತಿ ತೇಷಾಂ ಶಮಃ ಸ್ಯಾನ್ಯತ್ ಸೇವಯಾತೆ. ಗೀತಾ ಭಾಷ್ಯದಲ್ಲಿ ಎಂಟನೇ ಅಧ್ಯಾಯಕ್ಕೋಸ್ಕರವಾಗಿ ರಾಜವಿದ್ಯಾ ಅಂದರೆ ಯೋಗವನ್ನು ಹೇಗೆ ಆಚರಿಸಬೇಕು, ಭಗವಂತನ ಹೇಗೆ ತಿಳಿಯಬೇಕು ಎಂಬತಕ್ಕಂಥದ್ರಲ್ಲಿ ಸಮಾಧಿ ಯೋಗ ಅಂದರೆ ಭಗವಂತನನ್ನೇ ಮನಸ್ಸಲ್ಲಿಟ್ಟುಕೊಂಡು ಎಲ್ಲ ಕಾಯಿಕ ವಾಚನಿಕ ಭಗವದ್ ಆರಾಧನೆ ಮಾಡಬೇಕು ಎಂಬತಕ್ಕಂಥ ವಿಶೇಷವಾಗಿ ತಿಳಿಸ್ಕೊಡ್ತಿದ್ದಾರೆ. ಇದು ಭಗವಂತನ ಸೇವಾ ಎನಿಸಿಕೊಳ್ಳುತ್ತದೆ ಎಂದರ್ಥ. ಏಕೆಂದರೆ ಎಲ್ಲವೂ ಭಗವಂತನೇ ಕೊಟ್ಟಿದ್ದು. ದ್ರವ್ಯಂ ಕರ್ಮಶ ಕಾಲಸ್ಯ ಸ್ವಭಾವೋ ಜೀವೈವ ಚ ಯದನುಗ್ರಹ ಸಂತಿ ನ ಸಂತಿ ಉಪೇಕ್ಷೀಯ ದ್ವೇಷ ಚೈದ್ಯಾದಿಯೋ ನೃಪಾಃ. ಭಕ್ತರು ಶಾಪವಶಾತ್ ದ್ವೇಷವನ್ನು ಮುಂದಿಟ್ಟುಕೊಂಡಿದ್ದರೂ ಸಹ ದ್ವೇಷದಿಂದ ಮುಕ್ತಿ ಇಲ್ಲ. ದ್ವೇಷದ ರೂಪದಲ್ಲಿ ಭಕ್ತಿಯನ್ನೇ ಮಾಡಿದರಿಂದ ಶೈತ್ಯಾದಿಗಳು ಮೋಕ್ಷವನ್ನು ಹೊಂದಿದರು ಎಂದರ್ಥ. ವೈರೇಣ ಯನ್ನೃಪಯಃ ಶಿಶುಪಾಲ ಪೌಂಡ್ಯ ಸ್ವಾಲ್ಹಾದಿಯೋ ಗತಿ ವಿಲಾಸ ವಿಲೋಕನಾಧ್ಯೈಃ ಜಾಯಂತ ಕೃತಧಿಯಃ ಶಯನಾಸನಾದೌ ತಸ್ಸಾಮ್ಯಮೀಯಂ ಅನುರಕ್ತದೀಯಃ ಪುನಃ ಕಿಂ. ಭಗವಂತನನ್ನು ಅನೈ ಅನನ್ಯ ಭಕ್ತಿಯಿಂದಲೇ ಮೋಕ್ಷ ಸಾಧ್ಯ ಹೊರತು ಭಗವಂತನ ವಿರುದ್ಧ ಗುಣಗಳನ್ನು ನೆನೆಯದೇ ಇರೋದ್ರಿಂದ ಅಲ್ಲ.
ಹಿರಣ್ಯಕಶ್ಯಪಶ್ಚಾಪಿ ಭಗವನ್ನಿಂದಯಾ ತಮಃ ವಿವಿಕ್ಷರಚ್ಚಾಗತ್ಯ ಸೂನುಃ ಪ್ರಹ್ಲಾದಸ್ಯಾನನುಭಾವತಃ. ಇದಕ್ಕೆ ನಿದರ್ಶನವಾಗಿ ಭಾಗವತ ಸಪ್ತಮ ಸ್ಕಂದದಲ್ಲಿ ಪ್ರಹ್ಲಾದ ಮತ್ತು ಅವನ ಮನೆಯಲ್ಲೇ ಹುಟ್ಟಿದ ಪರೀಕ್ಷಿತರನ್ನು ಉದರಿಸಿದ್ದಾರೆ ವೇದವ್ಯಾಸರು ಭಾಗವತದಲ್ಲಿ. ಯದನಿಂದ ಪಿತಾಮಹ್ಯಂ ತಸ್ಮಾತ್ ಪಿತಾಮೇ ಪೂಯತೆ ದುರಂತ್ಯಾತಸ್ರಾಗತ್. ಭಗವಂತನನ್ನು ಆರಾಧಿಸದೇ ಇರತಕ್ಕಂಥ ಬಾಂಧವರು ಬಾಂಧವರಲ್ಲ ಎಂಬ ಅಭಿಪ್ರಾಯವನ್ನು ಹೇಳಿದ್ದಾರೆ. ಮನ್ಯೇ ಅಸುರಾನ್ ಭಾಗವತಾಂ ತದ್ದೀಶೇ ಸಂರಂಭ್ಯ ಮಾರ್ಗ ಅಭಿನಿಷ್ ನಿಷ್ಪಿತ್ಯ ಚಿತ್ತಾನ್ ಏತಾವನೇನ ಲೋಕೆ ಅಸ್ಮಿನ್ ಪುಂಸಃ ಸ್ವಾರ್ಥಃ ಪರಂ ಸ್ಮೃತಃ ಏಕಾಂತ ಭಕ್ತಿ ಗೋವಿಂದೇ ಯತ್ ಸರ್ವತ್ರ ಆತ್ಮದರ್ಶನಂ. ಭಗವಂತನನ್ನು ಸದಾ ಯಾರು ನೆನೆಯುತ್ತಾರೋ ಅವರು ಎಲ್ಲದಲ್ಲೂ ಭಗವಂತನನ್ನು ಕಾಣಬಲ್ಲರು, ಬಿಂಬನನ್ನು ಎಲ್ಲ ಕಡೆ ನೋಡಬಲ್ಲರು ಎಂಬುದನ್ನು ತಾತ್ಪರ್ಯ ಎಂಬುದನ್ನು ಇಲ್ಲಿ ತಿಳಿಸ್ಕೊಡ್ತಾ ಇದ್ದಾರೆ. ಇದಕ್ಕೆ ಮುಖ್ಯವಾಗಿ ಏನು ಬೇಕು ಅಂದರೆ ಭಾಗವತ ಹೇಳ್ತಾ ಇದೆ, ಭಕ್ತಿ ಪರೇಹೇ ಸ್ವೇ ಅನುಭವ ವಿರಕ್ತಿ ಅನ್ಯತ್ರ ಚ ಏತತ್ ತ್ರಿಕಂ ತ್ರಿಕಮೇಕ ಕಾಲಂ. ಯಾವ ಕಾಲದಲ್ಲೂ ಭಗವಂತನ ಭಕ್ತಿಯೇ ನಮಗೆ ಮೋಕ್ಷ ಸಾಧನ. ಇದಕ್ಕಾಗಿ ಅನ್ಯತ್ರ ನಮಗೆ ವಿರಕ್ತಿ ಇರಬೇಕು. ಶಮೋ ಮನ್ನಿಷ್ಠಿತ ಬುದ್ಧೇಹೇ ದಮ ಇಂದ್ರಿಯ ನಿಗ್ರಹ ತಥೋ ಮನೂನ್ ಸಸಜ್ಜಾಂತೆ ಮನಸ ಲೋಕಭಾವನ. ಆದ್ದರಿಂದ ದೇವತೆಗಳನ್ನು ಈ ಗುಣಗಳನ್ನು ತಿಳಿಸೋಕ್ಕೋಸ್ಕರವಾಗಿ ಹುಟ್ಟಿಸುತ್ತಾನೆ ಭಗವಂತ. ಋಷಿಯ ಮನವಃ ದೇವಃ ಮನುಪುತ್ರ ಮಹೋಜಸಃ ಕಲಾಃ ಸರ್ವೇ ಹರೇರೇವ ಸಪ್ರಜಾಶಯ ಸ್ಮೃತ ಏತೆ ಸ್ವ ಸ್ವಾಂಶಕಲಾಃ ಪುಂಸ ಕೃಷ್ಣಸ್ತು ಭಗವನ್ ಸ್ವಯಂ. ಹೀಗೆ ಅನೇಕ ಅವತಾರ ಮಾಡಿದಾಗ ತಾನು ಅವತಾರ ಮಾಡಿದ ಭಗವಂತ ಮಾತ್ರ ಸ್ವ ಅಂಶಕಲಾಹ, ಬೇರೆಯವರು ಭಿನ್ನ ಅಂಶಕಲರು ಎಂಬುದನ್ನು ತಿಳಿಯಬೇಕು. ಉದ್ಭವಹಾತ್ಮನಂ ಕೇಶೌ ಕೃಷ್ಣಸ್ಯ ಗರ್ಭಜಗತೋ ಅಥೀಪರಾವಸನ್ನಃ ಪಾರ್ಷ್ಣೀ ಪ್ರಹಾರ ಪರಿರುಹ್ಯಾರ್ಪಣಪತ್ರಂ ವಿಷ್ಣೋದೀಶ್ವರೇ ಚಿತ್ತಂ ಧಾರಯನ್ ಕಾಲವಿಗ್ರಹೇ ನಾಸೌ ಜಾ ಜಾ ನ ನ ಮರಿಷ್ಯತಿ ನಾಯತೆ ಅಸೌ ಅಸಚ್ಚ ಸಚ್ಚೈವ ಯದಿಶ್ವಂ ಯದ್ವಿಶ್ವಂ ಸದಸತಃ ಪರಂ.
ಯತ್ತತ್ ತ್ರಿಗುಣಮವ್ಯಕ್ತಂ ನಿತ್ಯಂ ಸದಸದಾತ್ಮಕಂ ಪ್ರಧಾನಂ ಪ್ರಕೃತಿಂ ಪ್ರಾಹು ಅವಿಶೇಷಂ ವಿಶೇಷವತ್. ಭಗವಂತ ಅನಾದಿ ನಿತ್ಯ, ಪ್ರಕೃತಿಗಳು ವಿಕಾರ ರೂಪದಲ್ಲಿ ಅನಿತ್ಯ, ಸ್ವಭಾವತಃ ನಿತ್ಯ. ಈ ಭೂಮಂಡಲವು ವಿಶ್ವವೂ ಸಹ ಸ್ವರೂಪದಲ್ಲಿ ನಿತ್ಯ, ಆದರೆ ಹುಟ್ಟಿ ಬರುವುದರಿಂದ ವಿಕಾರ ಇರುವುದರಿಂದ ಅನಿತ್ಯ. ಆದ್ದರಿಂದ ಇದನ್ನು ಸದಸತ್, ಸತ್ತು ಹೌದು, ಅಸತ್ ಎಂಬುದು ನಿತ್ಯವಲ್ಲ ಎಂಬತಕ್ಕಂಥದ್ದಕ್ಕೆ ತಿಳಿಯಬೇಕು. ಆನಂದಮಾನಂದಮಯೋ ಅವಸಾನೆ ಸರ್ವಾತ್ಮಕೆ ಬ್ರಹ್ಮಣೇ ವಾಸುದೇವೇ ಕ್ಷೇತ್ರಜ್ಞಗೀತಾ ಮನಸೋ ವಿಭೂತಿ ಜೀವಸ್ಯ ಮಾಯಾ ರಚಿತಾ ನಿತ್ಯಾಃ ಅವಿಹಿತಶ್ಚಾಪಿ ತಿರೋಹಿತಾಶ್ಚ ಶುದ್ಧೋ ವಿಚಷ್ಟೇ ಹಿ ಅವಿಶುದ್ಧಕರ್ತೃಃ. ಕಾರ್ಯಕಾರಣಕರ್ತೃತ್ವೇ ಕಾರಣಂ ಪ್ರಕೃತಿಂ ವಿದುಃ ಭೋಕ್ತೃತ್ವೇ ಸುಖದುಃಖಾನಂ ಪುರುಷಂ ಪ್ರಕೃತೇ ಪರಂ. ಪ್ರಕೃತಿಗಿಂತ ಪುರುಷನಾದ ಭಗವಂತನೇ ಅತಿ ಶ್ರೇಷ್ಠ. ಆದ್ದರಿಂದ ಅವನನ್ನು ಪುರಾಣ ಪುರುಷೋತ್ತಮ ಎಂದು ಶ್ರೀದಾಸರು ತಿಳಿಸಿದ್ದಾರೆ. ತ್ವಮಾರಾಧ್ಯಂಥೋ ಜಗತೋ ಅಸ್ಯ ಮಧ್ಯಂ ಜ್ಞಾನಾಸೀನೋಪಾಸನೆಯಾಶಿತೇನ ವೇದ ಪ್ರಣಹಿತೋ ಧರ್ಮ ಹಿ ಧರ್ಮಸ್ತದ್ವಿಪರ್ಯಯ. ವೇದ ವೇದೋಕ್ತವಾದ ಧರ್ಮವನ್ನು ಆಚರಿಸಬೇಕು. ಅದು ವೇದ ಹೇಳಲಿದ್ದೇ ಇರತಕ್ಕಂಥ ಅದು ಅಧರ್ಮ ಎನಿಸುತ್ತದೆ. ಅದರಿಂದ ನಮಗೆ ವಿಪರ್ಯಯ ಅಂದರೆ ನಮಗೆ ಹಿತವಾದ ಫಲ ದೊರೆಯುವುದಿಲ್ಲ. ತತ್ತತ್ ಸಾತ್ವಿಕಮೇವ ಸ್ಯಾದ್ ಯದ್ಯದ್ ವೃದ್ಧ ಪ್ರಚಕ್ಷತೆ ನಿಂದಂತೆ ತಾಮಸಂ ತತ್ತತ್ ರಾಜಸಂ ತದುಪೇಕ್ಷಿತಂ. ಆದ್ದರಿಂದ ಯಾರು ವೇದವನ್ನು ಪ್ರಣಯಿತ ಧರ್ಮವನ್ನು ಅಪೇಕ್ಷೆ ಪಡುತ್ತಾರೋ ಅವರು ಸಾತ್ವಿಕರು, ಯಾರು ವಿರೋಧ ಮಾಡುತ್ತಾರೋ ತಾಮಸರು, ಉದಾಸೀನವಿದ್ದವರು ರಾಜಸರು ಅಂತ ಹೇಳಿ ಭಾಗವತವೇ ತಿಳಿಸಿದೆ. ಭಿತ್ವಾ ಮೃಷಾಶ್ರುಹು ಯದನಿಂದಾತ್ ಪಿತಾ ಮೇ ತ್ವಾಂ ವಿದ್ವಾಂಸ್ತೇಜ ಐಶ್ವರಂ ತಸ್ಮಾತ್ ಪಿತಾ ಮೇ ಪೂಯೇತ ದುರಂತಾದ್ ದುಸ್ತರಾಘಾತ್. ಹಿರಣ್ಯಕಶ್ಯಪಶ್ಚಾಪಿ ಭಗವನ್ನಿಂದಯಾ ತಮಃ ವಿವಿಕ್ಷುರಚ್ಚ ಗಾತ್ಸೂನುಃ ಪ್ರಹ್ಲಾದಸ್ಯ ಅನುಭಾವತಃ. ಮಾಂ ವಿದತ್ತೆ ಅಭಿದತ್ತೆ ಮಾಂ ವಿಕಲ್ಪೋಪ್ಯೋಹವಿತ್ಯಹಂ ಯಸ್ಯಾಃ ಹೃದಯಂ ಸಾಕ್ಷಾನ್ನನ್ಯೋ ಮದ್ವೇದ ಕಶ್ಚನ.
ಇಷ್ಟು ವಾಕ್ಯಗಳನ್ನು ಭಗವಂತನೇ ನಮ್ಮ ಬಿಂಬರೂಪಿ, ಅವನೇ ಪುರಾಣ ಪುರುಷೋತ್ತಮ, ಅವನನ್ನು ಆರಾಧಿಸಬೇಕು ಎಂಬುದಾಗಿ ಹೇಳಿ ಇನ್ನು ಬ್ರಹ್ಮಸೂತ್ರದಲ್ಲಿ ಉದಾಹರಿಸಿರುವ ಭಾಗವತ ವಾಕ್ಯವನ್ನು ತಿಳಿಸಿಕೊಡ್ತಾ ಇದ್ದಾರೆ. ಬ್ರಹ್ಮೇತಿ ಪರಮಾತ್ಮೇತಿ ಭಗವಾನಿತಿ ಶಬ್ದತೆ. ಪುರಾಣ ಪುರುಷೋತ್ತಮ ಎಂಬತಕ್ಕಂಥದ್ದು ಬ್ರಹ್ಮ ಶಬ್ದದಿಂದ ಎಲ್ಲೆಲ್ಲಿ ಹೇಳಿದಾರೋ ಪರಮಾತ್ಮ ಅಂತಲೇ ತಿಳಿಯಿರಿ, ಅವನೇ ಭಗವಾನ್ ವಾಸುದೇವ ಎಂಬತಕ್ಕಂಥದ್ದಾಗಿ ಬ್ರಹ್ಮಸೂತ್ರ ಭಾಷ್ಯಕ್ಕೆ ವ್ಯಾಖ್ಯಾನ ರೂಪವಾಗಿ ಭಾಗವತ ತಿಳಿಸುತ್ತದೆ. ದತ್ತಂ ದೂರ್ವಾಸಂ ಸೋಮಂ ಆತ್ಮೇಶ ಬ್ರಹ್ಮ ಸಂಭವಾನ್ ಇದಂ ಹಿ ವಿಶ್ವಂ ಭಗವಾನ್ ಇತರೋಹೋ ಯತೋ ಜಗಸ್ತಾ ನಿರೋಧ ಸಂಭವಃ ವಿದ್ಯಾತ್ಮನಿ ಬಿದಾಬೋಧಃ ಭೇದದೃಷ್ಟಾಭಿಮಾನೇನ ನಿಸ್ಸಂಗೇನಾಪಿ ಕರ್ಮಣ ತತ್ಕರ್ಮ ಹರಿತೋಷಂ ಯಸ್ಸ ವಿದ್ಯಾ ತನ್ಮತಿ ಯಯಾ ದ್ರವ್ಯಂ ಕರ್ಮ ಚ ಕಾಲಶ್ಚ ಸ್ವಭಾವೋ ಜೀವೇವ ಚ ಯದನುಗ್ರಹಸಂತಿ ನ ಸಂತೇದುಪೇಕ್ಷ್ಯಾಃ ಸ ಏವ ಭೂಯಃ ನಿಜವೀರ್ಯಚೋದಿತಂ ಸ್ವಜೀವ ಮಾಯಾಂ ಪ್ರಕೃತಿಂ ನಿಸೃಷ್ಟಿಂ ಅನಾಮರೂಪಾತ್ಮನಿ ರೂಪನಾಮನಿ ವಿಧಿಸ್ಸಮಾನೋ ಅನುಸಾರ ಶಾಸ್ತ್ರೀಕೃತ. ತ್ವಂ ದೇವಶಕ್ತ್ಯಾ ಗುಣಕರ್ಮಯೋನೌ ರೇತಸ್ವಜಾಯಂ ಕವಿರಾಜೇಜಃ ತತೋ ವಯಂ ತತ್ಪ್ರಮುಖ ಯದರ್ತೆ ಬಭೂಮಿ ಆತ್ಮನ್ ಕರದಾಮ ಕಿಂ ತೇ. ನಿಮಿತ್ತಮಾತ್ರಾಮಿತಸ್ಯ ವಿಶ್ವಸರ್ಗೋ ನಿರೋಧಯಃ ಹಿರಣ್ಯಗರ್ಭಸ್ಯ ವಶ್ಯಕಾಲಾಖ್ಯರೂಪಿಷ್ಣವ ಏತೇ ಸ್ವಂಶಕಲ ಪುಂಸಾ ಕೃಷ್ಣಸ್ಯ ಭಗವಾನ್ ಸ್ವಯಂ. ಅತಃ ಪರಂ ಯದವ್ಯಕ್ತವ್ಯೂಢಗುಣಬೃಂಹಿತಂ ಅದೃಷ್ಟಾಶ್ರಿತವಸ್ತುತ್ವಾನ್ನ ಸ ಜೀವೋ ಯಃ ಪುನರ್ಭವಃ. ತಾಪಾನತೋಃ ಭೂಯಾಸ್ತ್ವಮಂಬಸೋ ವೃತ್ತಯಸ್ಯೇವ ಪ್ರತಿದೃಶಮಿವ ನೈಕಾದಾರ್ಕಮೇಕಂ ಸಮದಿತೋಸ್ಮಿ ವಿಧೂತ ಭೇದಮೋಹಃ. ಇಷ್ಟು ವಾಕ್ಯಗಳು ಬ್ರಹ್ಮಸೂತ್ರ ಭಾಷ್ಯದಿಂದ ಉದರಿಸಿದ ವಾಕ್ಯಗಳಾಗಿದೆ. ಇನ್ನು ಮುಂದೆ ಅನುವ್ಯಾಖ್ಯಾನದಲ್ಲಿರ್ತಕ್ಕಂಥ ಭಾಗವತ ಶ್ಲೋಕಗಳು. ಜ್ಞಾನಿ ಪ್ರಿಯತಮೋ ಅಥೋಮಿ, ಶ್ರೇಷ್ಠವಾದವನು ಯಾರಪ್ಪ ಭಗವಂತನಿಗೆ? ಜ್ಞಾನಿ ಮಾತ್ರ. ಪಂಡಿತ ಎಂದರೆ ಅವನು ವಿದ್ವಾಂಸ, ಜ್ಞಾನಿ ಎಂದರೆ ಭಗವಂತನು ಸರ್ವೋತ್ತಮನಂತನ್ನು ತಿಳಿದಂಥವನು. ಆದ್ದರಿಂದ ಎಲ್ಲವೂ ಭಗವಂತನ ಅಧೀನವಾಗಿದೆ ಎಂದು ತಿಳಿಯಬೇಕು. ಪ್ರಾಣ ಬುದ್ಧಿ ಮನ ಸ್ವಾತ್ಮ ದೇಹ ಪಚ್ಚದನಾದಿಯ ಯಸ್ಸಂಪರ್ಕಾತ್ ಪ್ರಿಯ ಅಸಂಸತಕೋ ಅಪ್ರಾಪ್ರಿಯ.
ನಭೋ ದದಾತಿ ಸುಶ್ರುತಂ ಮಾರ್ಗಂ ಯನ್ನಿಯಮಾದದಃ ಯತ್ತ ತ್ರಿಗುಣಮವ್ಯಕ್ತಂ ನಿತ್ಯಂ ಸದಾ ಸದಾತ್ಮಕಂ ಪ್ರಧಾನಂ ಪ್ರಕೃತಿಂ ಪ್ರಾಹುವ ವಿಶೇಷಂ ವಿಶೇಷವತ್ ಪಂಚಭಿಃ ಪಂಚಭಿಃ ಬ್ರಹ್ಮ ಚತುರ್ವಿಧ ಶತಭಿಸ್ತಥಾ. ಏತಚ್ಚತುರ್ವಿಂಶತಿಕಂ ಗಣಂ ಪ್ರಧಾನಿಕಂ ವಿದುಃ ಮಯ್ಯಾನಂತಗುಣೇ ಅನಂತಗುಣಗುಣತೋ ಅನಂತ ವಿಗ್ರಹೇ. ಭೇದದೃಷ್ಟಾಭಿಮಾನೇನ ನಿಸ್ಸಂಗತ್ವೇನ ಕರ್ಮಣ ಕರ್ತೃತ್ವಾತ್ಸಗುಣಂ ಬ್ರಹ್ಮ ಪುರುಷಂ ಪುರುಷರ್ಷಭಂ ಸಸಂಗಚ ಪುನಃ ಕಾಲೇ ಕಾಲೇನ ಈಶ್ವರಮೂರ್ತಿನ ಜಾತೆ ಗುಣವ್ಯತಿಕರೇ ಯಥಾ ಪೂರ್ವಂ ಪ್ರಜಾಯತೆ. ಯದಾ ನಿಂದತ್ ಪಿತಾಮಹ್ಯಂ ತದ್ವಕ್ತೆ ಮಯಿ ಚಾಘನಂ ತಸ್ಮಾತ್ ಪಿತಾ ಮೇ ಪೂಯತೆ ದುರಂತ್ಯಸ್ತದಾಗಥ. ನಿಂದಾಂ ಭಗವತಃ ಶೃಣ್ವನ್ ತತ್ಪರಸ್ಯ ಜನಸ್ಯ ವಾ ತತೋ ನಾಪ್ಯೇತಿ ಯಃ ಸೋಪಿ ಯಾಂತಿ ಅಧಃ ಸುಕೃತಾಚ್ಯುತಃ. ಭಿದ್ಯತೆ ಹೃದಯಗ್ರಂಥಿ ಚಿಂತಂತೆ ಸರ್ವಸಂಶಯಾಃ ಕ್ಷೀಯಂತೆ ಚ ಸ್ವಕರ್ಮಾಣಿ ದೃಷ್ಟ ಏವಾತ್ಮನೀಶ್ವರೇ. ಸೋಮೃತಸ್ಯಾವ್ಯಸ್ಯೇತಂ ಮಧ್ಯಂ ಮನ್ಯಂ ಯದತ್ಯಗತ ತಮೇವ ಯೂಯಂ ಭವತಾತ್ಮವೃತ್ತಿಭಿಃ ಮನೋವಾಚ ಕಾಯ ಗುಣೈಃ ಸ್ವಕರ್ಮಭಿಃ ಅಮಾಯಿನಃ ಕಾಮದುಘಾಂಘ್ರಿಪಂಕಜಂ ಯಥಾಧಿಕಾರಾಸಿತಾರ್ಥಸಿದ್ಧಯೇ. ಮುಕ್ತಾನಾಪಿ ಪ್ರಸಿದ್ಧಾನಂ ನಾರಾಯಣಪರಾಯಣಃ ಸುದುರ್ಲಭಃ ಪ್ರಶಂತಾಸ್ಮಾ ಕೋಟಿಷ್ವಪಿ ಮಹಾಮತೆ. ನಾಹಂ ಪರಾಯುಃ ಋಷಯಃ ನ ಮರೀಚಿ ಮುಖ್ಯಾಃ ಜಾನಂತಿ ಯದ್ವಿರಚಿತಂ ಖಲು ಸತ್ವಸಂಗಾ ಯನ್ಯಾಯ್ಯಾರ್ ಮುಷಿತಂ ಚೇತಸಂ ಈಶದೈತ್ಯಂ ಮಧ್ಯಾದ್ಯಃ ಕಿಮುತಃ ಶುಶ್ರುತಭದ್ರವೃತ್ತಾ. ಅಹಂ ಮಹೇಂದ್ರ ನಿರತಿ ಪ್ರಚೇತಃ ಸೋಮಾಗ್ನಿರೀಶಃ ಪವನೋ ಅರ್ಕವಿರಂಚಃ ಆದಿತ್ಯ ವಿಶ್ವೇ ವಸವೋತ ಸಾಧ್ಯ ಮರುದ್ಗಣ ರುದ್ರಗಣ ಸುಸಿದ್ಧಃ. ಅನ್ಯೇ ಚ ಯೇ ವಿಶ್ವಸೃಜೋ ಅಮರೇಶಃ ಭೃಗ್ವಾದಿಯೋಃ ಸೃಷ್ಟರಜಸ್ತಮಸ್ಕಃ ಯಸ್ಯೇಹಿತಂ ನ ವಿದುಃ ಸೃಷ್ಟಮಯಃ ಸತ್ಯಪ್ರಧಾನಾಪಿ ಕಿಂ ತತೋನ್ಯೇ ಕ್ಷಾಭ್ಯೋ ನಲನೀಲಯನ್ಮನ ಇಂದ್ರಿಯಾರ್ಥಂ ಭೂತಾದಿಭಿಃ ಪರಿವೃತಃ ಪ್ರತಿಸಂಗಿಜಿಜ್ಞಂ ಅವ್ಯಾಕೃತಂ ವಿಶತಿ ಯರ್ಹಿ ಗುಣತ್ರಯಾತ್ಮ ಕಾಲಂ ಪರಂ ಸ್ವಯನುಭೂಯ ಪರಂ ಸ್ವಯಂಭೂಃ. ಏವಂ ಪರೈಶ್ಚ ಭಗವನ್ನನಂತಪ್ರವಿಷ್ಟಃ ಯೇ ಯೋಗಿನೋ ಜಿತಮನ್ಯುಮನಸೋ ವಿರಾಗಃ ತೇನೈವ ಸಾಕಮಮೃತಂ ಪುರುಷಂ ಪುರಾಣಂ ಬ್ರಹ್ಮ ಪ್ರಧಾನಮುಪಗಾಯಂತ್ಯಭಿಮಾನಃ.
ಈ ಅನುವ್ಯಾಖ್ಯಾನ ನಾಲ್ಕನೇ ಪಾದದಲ್ಲಿ ಇರ್ತಕ್ಕಂಥದ್ದಲ್ಲಿ ಸಹ ಪುರಾಣದಲ್ಲಿ ಪುರುಷಂ ಪುರಾಣಂ ಎಂಬತಕ್ಕಂಥ ವಾಕ್ಯ ಬಂದಿದೆ. ಇದನ್ನು ಶ್ರೀ ಪುರಂದರದಾಸರು ಪುರಾಣ ಪುರುಷೋತ್ತಮ ಎಂಬತಕ್ಕಂಥಾಗಿ ಹೇಳಿದ್ದಾರೆ ಅಂತಲೂ ನಾವು ತಿಳಿದುಕೊಳ್ಳಬಹುದು. ನ ವರ್ತತೆ ಯತ್ರ ರಜಃ ತಮೋತಯಃ ಸತ್ವಂ ಚ ಮಿಷ್ಟಂ ನ ಕಾಲವಿಕ್ರಮಃ ನ ಯತ್ರ ಮಾಯಾ ಕಿಮುತಾ ಪರೇ ಹರೇ ಅನುವೃತ ಯತ್ರ ಸುರಾಸುರಾರ್ಚಿತಃ ಶ್ಯಾಮಾವದಾತ ಶತಪತ್ರಲೋಚನ ಪಿತಂಗವಸ್ತಾ ಸುರುಚ ಸುಪೇಶಃ ಸರ್ವೇ ಚತುರ್ಬಾಹ ಉನ್ಮೀಷಣಿ ಪ್ರವೇಕ ನಿಷ್ಕಾಭರಣ ಸುವರ್ಚಸಃ ಪ್ರವಾಲ ವೈದುರ್ಯ ಮೃಣಾಲ ವಚಸಂ ಪರಿಸ್ಮೃತಂಡಲ ಮೌಲಿಮಾಲಿನಂ ರಾಜಿಷ್ಠದೇಯಂ ಪರಿತೋ ವಿರಾಜತೆ ಲಸದ್ವಿಮಾನಾರ್ಹ್ಯತ್ಮನಂ ವಿದ್ಯೋತ ಮಾನಪ್ರಮದೋತ್ತಮಭಿಃ ಸವಿದ್ಯುದಾವಲ್ಲಿಃ ಯಥಾ ನಭಃ ಶ್ರೀಯತ್ರ ರೂಪಿಣ್ಯೋರುಗಾಯ ಪಾದಯೋಃ ಕರೋತಿ ಮಾನಂ ಬಹುಲಂ ವಿಭೂತಿಭಿಃ. ಇದಕ್ಕೆ ಫಲಾಧ್ಯಾಯದಲ್ಲಿರ್ತಕ್ಕಂಥ ವೈಕುಂಠನ ವರ್ಣನೆಯನ್ನು ತಿಳಿಸಿದ್ದಾರೆ. ಮಹಾಭಾರತ ತಾತ್ಪರ್ಯದಲ್ಲಿ ಹೇಳ್ತಕ್ಕಂಥ ವಾಕ್ಯವನ್ನು ಭಾಗವತ ತಿಳಿಸ್ತಾ ಇದೆ. ಮರ್ತ್ಯಾವತಾರಸ್ಯ ಮರ್ತ್ಯಶಿಕ್ಷಣ ರಕ್ಷೋದಾಯೇವ ನ ಕೇವಲ ವಿಭೋಃ ಕುತೋನ್ಯತಾ ಸ್ಯುರಮತಃ ಸ್ವಾತ್ಮನ್ ಸೀತಾಕೃತಾನಿ ವ್ಯಸನೈಶ್ವರಸ್ಯ ನ ವೈ ಸಾತ್ಮ ಆತ್ಮವತೋ ಮದೀಶ್ವರ ಭುಂಕ್ತೇ ಹಿ ದುಃಖಂ ಭಗವಾನ್ ವಾಸುದೇವಃ ನ ಸ್ವೀಕೃತಂ ಕಶ್ಮಲಮಶ್ನವೀತಂ ನ ಲಕ್ಷಣಂ ಚಾಪಿ ಜಹಾತಿ ಕರ್ಹಿಚಿತ್. ಶ್ರೀಸಂಗಾನಾಮಿತಿ ರತಿಂ ಪ್ರತಯಂ ಚಚಾರ. ಇನ್ನು ಋಗ್ಭಾಷ್ಯದಲ್ಲಿ ವಾಚೋ ಬಭು ವರತಿ ಶಕ್ತಿ ಎಂದು ಹೇಳಿದ್ದಾರೆ. ಇನ್ನು ಖಂಡಾರ್ಥಗಳಲ್ಲಿ ನೈಷ್ಕರ್ಮ್ಯಮಪ್ಯಚ್ಯುತ ಭಾವವರ್ಜಿತಂ ನ ಶೋಭತೆ ಜ್ಞಾನಮಲಂ ನಿರಂಜನಂ ಕುತಃ ಪುನಃ ಶ್ವಶ್ವತ ಭದ್ರಮೀಶ್ವರೇ ನ ಚಾರ್ಪಿತಂ ಕರ್ಮ ಯದಪ್ಯ ಕಾರಣಂ ತಪಸ್ವಿನೋ ದಾನಪರೋ ಯಶಸ್ವಿನೋ ಮನಸ್ವಿನೋ ಮಂತ್ರವಿದಂ ಸುಮಂಗಲಃ ಕ್ಷೇಮಂ ನ ವಿಂದತಿ ವಿನಾಯ ದರ್ಪಣಂ ತಸ್ಮೈ ಸುಭದ್ರಶವಸೇ ನಮೋ ನಮಃ. ಎಂದು ಖಂಡಾರ್ಥದಲ್ಲಿರ್ತಕ್ಕಂಥದ್ದು. ಪ್ರತ್ಯಗ್ರಮಾಶ್ರಯಾಣಿ ವಿವಾದನಂ ವಿಧೀಯತೆ ಸ್ವಾದಮಿತ ಸುಮಜ್ಜಮೇ ಪ್ರಾಜ್ಞೈ ಪರಸ್ಮೈ ಪರಸ್ಮೈ ಪುರುಷಾಯ ಚೇತಸಾ ಗುಹಾಶಯಾಯೈವ ನ ದೇಹಮಾನಿನಿ.
ಭಗವಂತನ ವಿಶೇಷವಾದ ಆಕಾರ ಏನು? ಪುರಾಣ ಪುರುಷೋತ್ತಮ ಗುಹಾಶಯ, ನಮ್ಮ ಬಿಂಬ ಭಗವಂತ. ನ ದೇಹ ಮಾನಿನ, ಆದ್ದರಿಂದ ಈ ದೇಹದ ಹೊರಗಿನ ದೇಹದಲ್ಲಿ ನಾವು ಅಭಿಮಾನ ಇಟ್ಟುಕೊಳ್ಳಬಾರದು. ಕರ್ತೃತ್ವ ಸಗುಣಂ ಬ್ರಹ್ಮ ಪುರುಷಂ ಪುರುಷಶಬಂ ಆಚಾರ್ಯ ಚೈತವಪುಷಃ ಸ್ವಗತಿಂ ವ್ಯನಕ್ತಿ. ಹೀಗೆ ಸುಮಾರು ನೂರ ಇಪ್ಪತ್ತು ವಾಕ್ಯಗಳಿಂದ ಭಾಗವತ ವಾಕ್ಯಗಳನ್ನು ಸರ್ವಮೂಲದಲ್ಲಿ ಉದಾಹರಿಸಿದ ಶ್ರೀಮದ್ ಆನಂದ ತೀರ್ಥರ ವಿಶೇಷ ಅನುಗ್ರಹ ರೂಪದಿಂದ ನಾವು ಭಾಗವತ ಚಿಂತನೆಯನ್ನು ಮಾಡಿದಂತೆ ಆಗುತ್ತದೆ. ಇಲ್ಲಿ ಬಹಳ ಕಡೆ ಪುರಾಣ ಪುರುಷೋತ್ತಮ ಅದರ ಅದನ್ನು ವಿಶೇಷವಾಗಿ ಚಿಂತಿಸಿದ್ದಾರೆ. ಇಂತಹ ಅನಂತ ಚಿಂತನೆಯನ್ನು ಒದಗಿಸಿದ ಶ್ರೀ ಪುರಂದರದಾಸರು ಅವರ ಅಂತರ್ಯಾಮಿ ಪುರಂದರ ವಿಠಲ. ಇದು ಕೇವಲ ನಮ್ಮ ಮಾತಾಪಿತರ ಅನುಗ್ರಹ ವಿಶೇಷ, ಗುರು ಹಿರಿಯರ ಅನುಗ್ರಹ ವಿಶೇಷ, ತತ್ವಾಭಿಮಾನಿಗಳ ವಿಶೇಷ ಅನುಗ್ರಹ ಮತ್ತು ವಾಯುದೇವರ ಭಾರತೀಪತಿ ವಾಯುದೇವರ ವಿಶೇಷ ಸಾಂಗತ್ಯ. ಇವರೆಲ್ಲರಲ್ಲೂ ಸಾಂಗತ್ಯದಿಂದ ಸೇರಿಕೊಂಡು ವಿಶೇಷ ಅನುಗ್ರಹ ಮಾಡಿದ ಫಲವೇ ನಾವು ಭಾಗವತ ವಚನವನ್ನು ಕೇಳಿದಂತಾಗಿದೆ. ಇದರಿಂದ ಪುರಾಣ ಪುರುಷೋತ್ತಮ ಎಂಬುದು ನಮಗೆ ಗಟ್ಟಿ ಮಾಡಿಕೊಳ್ಳಬೇಕು. ಆದ್ದರಿಂದ ಇವರೆಲ್ಲರಲ್ಲೂ ಇರತಕ್ಕಂಥ ಭಗವಂತನಿಗೆ ನಾವು ಏನನ್ನು ಸಮರ್ಪಿಸಲು ಸಾಧ್ಯವಿಲ್ಲ. ಆದ್ದರಿಂದ ಭೂಯಿಷ್ಟಾಂತೆ ನಮ ಉಕ್ತಿಂ ವಿಧೇಮ ಎಂದು ಹೇಳಿ ಅವರ ಚರಣಾರವಿಂದಗಳಲ್ಲಿ ನಮ್ ನಮಸ್ಕರಿಸೋಣ. ಭಾರತೀ ರಮಣ ಮುಖ್ಯ ಪ್ರಾಣ ಅಂತರ್ಗತ ಶ್ರೀಕೃಷ್ಣ ಅರ್ಪಣಮಸ್ತು. ಪುರಾಣ ಪುರುಷೋತ್ತಮ ಎಂಬುದು ಇನ್ನೂ ಗಟ್ಟಿಯಾಗಿ ನಮ್ಮ ಬಿಂಬನನ್ನು ಆರಾಧಿಸುವಂತಾಗಲಿ ಎಂದು ಕೇಳಿಕೊಳ್ಳೋಣ. ಭಾರತೀಯ ಮುಖ್ಯ ಪ್ರಾಣ ಶ್ರೀಕೃಷ್ಣ ಅರ್ಪಣಮಸ್ತು. ಹರಿ ಓಂ, ಹರಿ ಓಂ, ಹರಿ ಓಂ.